ಇವತ್ತಿನ ವಿಡಿಯೋ ಒಳಗಡೆ ಇದ್ರ ಬಗ್ಗೆ ಮಾತಾಡತೇನಂತಂದ್ರೆ ಡೇಂಜರಸ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ಮಾತಾಡತೇನೆ. ನಿಮ್ಗೇನು ಸಹಿತ ಈ ಡೇಂಜರಸ್ ಅಪ್ಲಿಕೇಶನ್ಸ್ಗಳ ಬಗ್ಗೆ ತಿಳ್ಕೊಬೇಕಂತಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದನ್ನ ಮರಿಬೇಡ್ರಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ತನಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಹೋಗ್ರಿ, ಅಲ್ಲಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಅಂತೇಳಿ ಬಟನ್ ಕಾಣಿಸ್ತಾ ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದ್ರ ಜೊತೆಗೆ ನಿಮ್ಗೆ ಒಂದು ಏನು ಬಾಜುಕೊಂದು ನೋಟಿಫಿಕೇಶನ್ ಬೆಲ್ ಕಾಣಿಸ್ತಾ ಇದ್ರ ಮೇಲೆ ಸಹಿತ ಕ್ಲಿಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಹಿಂಗೆ ಮಾಡೋದ್ಲಿಂತ ಏನಾಗ್ತದೆ ಅಂತಂದ್ರೆ ನಾವು ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಅದು ನಿಮ್ಗೊಂದು ನೋಟಿಫಿಕೇಶನ್ ಕಳಿಸ್ತೈತಿ. ಸೊ google play store ಒಳಗಡೆ ಇಂಥ ಡೇಂಜರಸ್ ಕಲರ್ ಕಲರ್ ಅಪ್ಲಿಕೇಶನ್ಗಳು ನಿಮ್ಗೆ ಎಷ್ಟು ಬೇಕಾದಷ್ಟು ನಿಮ್ಗೆ ಸಿಗ್ತಾವ. ಸೊ ಫಸ್ಟ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಕ್ಲೀನ್ it ಅಂತೇಳಿ ಒಂದು ಅಪ್ಲಿಕೇಶನ್ ನಿಮ್ಗೆ ಅವೈಲೇಬಲ್ ಐತಿ. ಇನ್ ಕೇಸ್ ನೀವೇನ್ರ ಈ ಕ್ಲೀನ್ it ಏನ್ರ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರ ಅಂತಂದ್ರೆ ಫಸ್ಟ್ ಥಿಂಗ್ ಇದನ್ನ ಕ್ಲೀನಾಗಿ ಮಾಡಿಬಿಡ್ರಿ. ಅಂದ್ರೆ ನಿಮ್ಮ android ಸ್ಮಾರ್ಟ್ ಫೋನ್ಲಿಂದ ಈ ಅಪ್ಲಿಕೇಶನ್ ಏನೈತಲ್ಲ ಅದನ್ನ ಅನ್ಇನ್ಸ್ಟಾಲ್ ಮಾಡಿಬಿಡ್ರಿ. ಸೊ ಬೇಸಿಕಲಿ ಈ ಪರ್ಟಿಕ್ಯುಲರ್ ಅಪ್ಲಿಕೇಶನ್ ನಿಮ್ಗೆ ಏನು ಹೇಳತೈತಿ ಅಂತಂದ್ರೆ ನೀವು ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಕ್ಯಾಶ್ ಏನೈತಲ್ಲ ಮತ್ತು ಅದ್ರ ಜೊತೆಗೆ ನಿಮ್ಮ ರ್ಯಾಮ್ ಏನೈತಲ್ಲ ಅದನ್ನ ಕ್ಲಿಯರ್ ಮಾಡಿ ನಾನು ನಿಮ್ಮ ಫೋನನ್ನು ಇನ್ನೂ ಫಾಸ್ಟಾಗಿ ವರ್ಕ್ ಮಾಡೋಂಗೆ ಮಾಡ್ತೀನಿ ಅಂತಿದೆ ಹೇಳ್ತೈತಿ. ಸೊ ನೀವೇನಾದರೂ ನಿಮ್ಮ ಕ್ಯಾಶ್ ಅಥವಾ ನಿಮ್ಮ ರ್ಯಾಮ್ನ ಕ್ಲಿಯರ್ ಮಾಡ್ಬೇಕಂತಂದ್ರೆ ಅದಕ್ಕೊಂದು ಸಪ್ರೇಟಾಗಿ ಒಂದು ಅಪ್ಲಿಕೇಶನ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೀವೇ ಮ್ಯಾನ್ಯುವಲಿ ಹೋಗಿ ನಿಮ್ಮ ಕ್ಯಾಶ್ ಅಥವಾ ನಿಮ್ಮ ರ್ಯಾಮ್ನ ನೀವು ಕ್ಲಿಯರ್ ಮಾಡ್ಕೋಬಹುದು. ಮತ್ತು ಇದ್ರ ಜೊತೆಗೆ ನಿಮ್ಮ android ಸ್ಮಾರ್ಟ್ಫೋನ್ ಇಷ್ಟು ಸ್ಮಾರ್ಟ್ ಇರ್ತೈತಿ ಅಂತಂದ್ರೆ ಇನ್ ಕೇಸ್ ನಿಮ್ದು ಏನಾರ ಫೋನ್ ಒಳಗಡೆ ರ್ಯಾಮ್ ಕಡಿಮೆ ಬೀಳಾದೈತೆ ಅಂತ ಹೇಳಿ ಗೊತ್ತಾಯ್ತು ಅಂತಂದ್ರೆ ಅದಕ್ಕೆ ಯಾವ್ಯಾವ ಅಪ್ಲಿಕೇಶನ್ಗಳನ್ನ ಕ್ಲೋಸ್ ಮಾಡ್ಬೇಕು ಅಥವಾ ಯಾವ ಅಪ್ಲಿಕೇಶನ್ಗಳನ್ನ ಕಿಲ್ ಮಾಡ್ಬೇಕಂತ ಹೇಳೋದಕ್ಕೆ ಗೊತ್ತಿರ್ತೈತಿ. ಸೊ ಅದ್ರ ಕೆಲಸ ಅದನ್ನ ಮಾಡಕ್ಕೆ ಬಿಟ್ಬಿಡ್ರಿ. ಸುಮ್ಮನೆ ನೀವು ಅದ್ರ ಸಲುವಾಗಿ ಅಂತೇಳಿ ಒಂದು ಎಕ್ಸ್ಟ್ರಾ ಅಪ್ಲಿಕೇಶನ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಇದೇ ಟೈಪ್ ಇನ್ನೊಂದು ಸೇಮ್ ಅಪ್ಲಿಕೇಶನ್ ಐತಿ. ಅದ್ರ ಹೆಸರು ಏನಂತಂದ್ರೆ ಕ್ಲೀನ್ ಮಾಸ್ಟರ್ ಅಂತ ಹೇಳಿ. ಸೊ ಈ ಅಪ್ಲಿಕೇಶನ್ ಅಷ್ಟೇ ನಿಮ್ಮ ಫೋನಿನ ಪರ್ಫಾರ್ಮೆನ್ಸ್ನ ಬೂಸ್ಟ್ ಮಾಡ್ತೀನಿ, ರ್ಯಾಮ್ನ ಕ್ಲಿಯರ್ ಮಾಡ್ತೀನಿ, ಅದು ಇದು ಅಂತ ಹೇಳ್ತಿರ್ತೈತಿ. ಬಟ್ ಇದು ಕಂಪ್ಲೀಟ್ಲಿ ಸುಳ್ಳು. ಸೊ ಈ ಪರ್ಟಿಕ್ಯುಲರ್ ಆ್ಯಪ್ ಡೆವಲಪರ್ ಅಂದ್ರೆ ಚೀತಾ ಮೊಬೈಲ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಫಸ್ಟ್ ಥಿಂಗ್ ನೀವೇನಿದೆ ಅಪ್ಲಿಕೇಶನ್ ನಿಮ್ಮ ಸೆಲ್ಫೋನ್ ಒಳಗಡೆ ಇನ್ಸ್ಟಾಲ್ ಮಾಡ್ಕೊಂತಿರಲ್ಲ, ಅವಾಗ ಫಸ್ಟ್ ಥಿಂಗ್ ಈ ಅಪ್ಲಿಕೇಶನ್ ಏನು ಮಾಡ್ತೈತೆ ಅಂತಂದ್ರೆ ನಿಮ್ದು ಏನೇ ಡೇಟಾ ಇರಲಿ ಅದನ್ನು ತೊಗೊಂಡು ಹೋಗಿ ಅವ್ರ ಸರ್ವರಿಗೆ ಅಪ್ಲೋಡ್ ಮಾಡಿಬಿಡ್ತೈತಿ. ಮತ್ತು ಇನ್ನೊಂದು ಥಿಂಗ್ ಈ ಅಪ್ಲಿಕೇಶನ್ ಒಳಗಡೆ ನಿಮ್ಗೆ ಎಂತೆಂಥ ಟೈಪ್ ನಿಮ್ಗೆ ಅಡ್ವರ್ಟೈಸ್ಮೆಂಟ್ಗಳು ಬರ್ತಾವಂತಂದ್ರೆ ಅವನು ಕ್ಲೋಸ್ನು ಸಹಿತ ಮಾಡೋಕ್ಕಾಗಂಗಿಲ್ಲ. ಇನ್ ಕೇಸ್ ಬೈ ಮಿಸ್ಟೇಕ್ ನೀವೇನಾರ ಅಡ್ವರ್ಟೈಸ್ಮೆಂಟ್ ಮೇಲೆ ಟಚ್ ಮಾಡಿದ್ರೆ ಸಾಕು, ನಿಮ್ಗೆ ಮತ್ತೆ ಪ್ಲೇಸ್ಟೋರಿಗೆ ಹೋಗಿ ಮತ್ತೆ ಇನ್ಯಾವುದೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ನಿಮ್ಗೆ ಕರ್ಕೊಂಡು ಬರ್ತೈತಿ. ಸೊ ಶಾರ್ಟ್ ಆಗಿ ಹೇಳ್ಬೇಕಂತಂದ್ರೆ ಇಂಥ ಅಪ್ಲಿಕೇಶನ್ಗಳು ನಿಮ್ಮ ಫೋನನ್ನು ಬ್ಯಾಟ್ರಿ ಡ್ರೈನ್ ಮಾಡೋದು ಬಿಟ್ಟರೆ ಬೇರೆ ಎಂಥ ಒಳ್ಳೆ ಕೆಲಸನೂ ಇದು ಮಾಡೋದಿಲ್ಲ. ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಕ್ವಿಕ್ ಪಿಕ್ ಗ್ಯಾಲರಿ ಅಂತೇಳಿ ಇನ್ನೊಂದು ಅಪ್ಲಿಕೇಶನ್ ಐತಿ. ಸೊ ಈ ಕ್ವಿಕ್ ಪಿಕ್ ಗ್ಯಾಲರಿ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಭಾಳಷ್ಟು ಜನ ಎದಕ್ಕೆ ಈ ಅಪ್ಲಿಕೇಶನ್ ಯೂಸ್ ಮಾಡತ್ತಾರ ಅಂತಂದ್ರೆ ನಿಮ್ಗೆ ಯಾವ್ದು ಫೋಟೋ ನಿಮ್ಗೆ ಬೇಕಾಗಿರ್ತೈತಿಲ್ಲ ಅದನ್ನ ಅಷ್ಟೇ ನೀವು ಹೈಡ್ ಮಾಡ್ಬೋದು. ಇದ ಒಂದು ದೊಡ್ಡ ರೀಸನ್ ಈ ಅಪ್ಲಿಕೇಶನ್ನ ಭಾಳಷ್ಟು ಜನ ಡೌನ್ಲೋಡ್ ಮಾಡ್ಕೊಳತ್ತಾರ. But last year Cheetah mobile ಅನ್ನೋರು ಈ ಅಪ್ಲಿಕೇಶನ್ನ ಖರೀದಿ ಮಾಡಿದಾರ. ಸೊ ಇದೇ ನಿಮ್ಗೆ ಜಸ್ಟ್ ಹೇಳಿದೆ, ಈ ಚೀತಾ ಮೊಬೈಲ್ದವ್ರದ್ದು ನೀವು ಯಾವುದೇ ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಸಾಕು, ಫಸ್ಟ್ ಥಿಂಗ್ ಅವ್ರು ಏನು ಮಾಡ್ತಾರ ಅಂತಂದ್ರೆ ನಿಮ್ದು ಎಲ್ಲ ಡೇಟಾ ತೊಗೊಂಡು ಹೋಗಿ ಅವ್ರ ಸರ್ವರಿಗೆ ಅಪ್ಲೋಡ್ ಮಾಡ್ಕೊಂಡ್ ಬಿಡ್ತಾರೆ. ಸೊ ಇನ್ ಕೇಸ್ ನೀವೇನ್ರ ಇದು ಕ್ವಿಕ್ ಪಿಕ್ ಗ್ಯಾಲರಿ ಅಪ್ಲಿಕೇಶನ್ ಏನಾರ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರ ಅಂತಂದ್ರೆ ಫಸ್ಟ್ ಥಿಂಗ್ ನೀವು ಹೋಗಿ ಅದನ್ನ ಅನ್ಇನ್ಸ್ಟಾಲ್ ಮಾಡ್ಕೊಂಡ್ಬಿಡ್ರಿ. ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಈ ವೆಬ್ ಬ್ರೌಸರ್ ಪ್ರತಿಯೊಬ್ಬರು ಮೊಬೈಲ್ ಒಳಗೂ ಇದ್ದೇ ಇರ್ತೈತಿ.
ಅದು ಯಾವ್ದಪ್ಪ ಅಂತಂದ್ರೆ UC web browser. ಈ ಪರ್ಟಿಕ್ಯುಲರ್ ವೆಬ್ ಬ್ರೌಸರ್ ಒಳಗಡೆ ಡೌನ್ಲೋಡ್ ಸ್ಪೀಡ್ ಮತ್ತು ವೆಬ್ ಬ್ರೌಸಿಂಗ್ ಸ್ಪೀಡ್ ಏನೈತಲ್ಲ ಫಾಸ್ಟ್ ಇದ್ರೂ ಸಹಿತಕ್ಕೆ ಈ ಪರ್ಟಿಕ್ಯುಲರ್ ವೆಬ್ ಬ್ರೌಸರ್ ಒಳಗಡೆ ಭಾಳಷ್ಟಕ್ಕೊಂದು ಸೆಕ್ಯೂರಿಟಿ ಇಶ್ಯೂಸ್ಗಳಿದಾವೆ. ಸೊ ಬೇಸಿಕಲಿ ನೀವು ಈ UC web browser ಒಳಗಡೆ ನೀವು ಏನೇನು ಸರ್ಚ್ ಮಾಡ್ತಿರಲ್ಲ ಇವೆಲ್ಲ ಡೇಟಾನ ತೊಗೊಂಡು ಹೋಗಿ ಯಾಹೂ india ಮತ್ತು ಗೂಗಲ್ದವ್ರಿಗೆ ವಿದೌಟ್ ಎನ್ಕ್ರಿಪ್ಷನ್ ಕಳಿಸ್ಬಿಡ್ತೈತಿ. ಸೊ ಇದಷ್ಟೇ ಅಲ್ಲ, ನಿಮ್ದೇನು android ID ಇರ್ಬೋದು, IMEI number ಇರ್ಬೋದು, ಮತ್ತು ನಿಮ್ದೇನು ಮ್ಯಾಕ್ ಅಡ್ರೆಸ್ ಇರ್ಬೋದು, ಇವೆಲ್ಲನೂ ಎನ್ಕ್ರಿಪ್ಷನ್ ಮಾಡ್ಲಾರ್ದನ ಅಲಿಬಾಬಾ ಅನಲಿಟಿಕ್ ಟೂಲ್ಗೆ ಕಳ್ಸಾತೈತಿ. ಮತ್ತು ನಿಮ್ದೇನು ಡಿವೈಸ್ ಲೊಕೇಶನ್ ಐತಲ್ಲ, ಈ ಲೊಕೇಶನ್ನ ಅಲಿಬಾಬಾ ಮ್ಯಾಪಿಂಗ್ ಟೂಲಿಗೆ ಕಳ್ಸಾತೈತಿ. ಸೊ ನಿಮ್ಗೆ ನೆಕ್ಸ್ಟ್ ಥಿಂಗ್ ಬಗ್ಗೆ ಮಾತಾಡ್ಬೇಕಂತಂದ್ರೆ ಆ್ಯಂಟಿವೈರಸ್ ಅಪ್ಲಿಕೇಶನ್ಗಳು. ಪ್ಲೇಸ್ಟೋರ್ ಒಳಗಡೆ ಹೋದ್ರಿ ನೀವು ಆ್ಯಂಟಿವೈರಸ್ ಅಂತ ಹೊಡೆದ್ರೆ ಸಾಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಆ್ಯಂಟಿವೈರಸ್ ಅಪ್ಲಿಕೇಶನ್ಗಳು ನಿಮ್ಗೆ ಸಿಗ್ತಾವೆ. ಸೊ ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದ್ರೆ google play store open ಮಾಡ್ತಾರೆ. ಓಪನ್ ಮಾಡಿ ಅಲ್ಲಿ ಬೆಸ್ಟ್ ಆ್ಯಂಟಿವೈರಸ್ ಅಂತ ಹೊಡಿತಾರೆ. ಅಲ್ಲಿ ಯಾವ ಅಪ್ಲಿಕೇಶನ್ಗೆ ಜಾಸ್ತಿ ರೇಟಿಂಗ್ ಇರ್ತೈತೋ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಬಿಡ್ತಾರೆ. ಸೊ ಹಿಂಗೆ ಡೌನ್ಲೋಡ್ ಮಾಡ್ಕೊಂಡು ಆದ್ಮೇಲೆ ನಿಮ್ಗೆ ಇಡೀ ದಿವ್ಸ ಇಲ್ಲಿದ್ ನೋಟಿಫಿಕೇಶನ್ ತೋರಿಸ್ಕೊಂತ ತೋರಿಸ್ಕೊಂತ ನಿಮ್ಮ ಬ್ಯಾಟ್ರಿನ ಅದ ಡ್ರೈನ್ ಮಾಡಿಬಿಡ್ತೈತಿ. ಸುಮ್ಮನೆ ನಾನು ಅಷ್ಟು ಥ್ರೆಡ್ಸ್ ಡಿಟೆಕ್ಟ್ ಮಾಡಿದೆ, ಇಷ್ಟು ವೈರಸ್ ಡಿಟೆಕ್ಟ್ ಮಾಡಿದೆ ಅಂತೇಳಿ ಸುಳ್ಳು ಸುಳ್ಳು ನೋಟಿಫಿಕೇಶನ್ ತೋರ್ಸಕ್ಕೆ ನಿಮ್ಗೆ ಸ್ಟಾರ್ಟ್ ಮಾಡ್ತೈತಿ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ನಮ್ದು ಇದೇನು android ಆಪರೇಟಿಂಗ್ ಸಿಸ್ಟಮ್ ಏನೈತಲ್ಲ, ಇದು ಲಿನಿಕ್ಸ್ ಕರ್ನಲ್ ಮೇಲೆ ಬೇಸ್ಡ್ ಐತಿ. ಇಂಥದ್ರೊಳಗಡೆ ನಮ್ಗೆ ಯಾವುದೇ ಥರದ ಆ್ಯಂಟಿವೈರಸ್ನ ಅವಶ್ಯಕತೆ ನಮ್ಗೆ ಬೀಳೋದಿಲ್ಲ. ಮತ್ತು ಇನ್ನೊಂದು ಥಿಂಗ್, ಆದಷ್ಟು ಥರ್ಡ್ ಪಾರ್ಟಿ ಸೋರ್ಸ್ಲಿಂತ್ರ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋದನ್ನ ಅವಾಯ್ಡ್ ಮಾಡ್ರಿ. ನಿಮ್ಗೆ ಯಾವುದೇ ಅಪ್ಲಿಕೇಶನ್ ಬೇಕಾಗಿದ್ರು google play store ಹೋಗ್ರಿ, ಅಲ್ಲಿಂದನ ಡೌನ್ಲೋಡ್ ಮಾಡ್ರಿ. ಸೊ ಲಾಸ್ಟ್ ಅಪ್ಲಿಕೇಶನ್ ಬಗ್ಗೆ ಮಾತಾಡ್ಬೇಕಂತಂದ್ರೆ battery saver ಅಪ್ಲಿಕೇಶನ್ಗಳು. ಸೀರಿಯಸ್ ಆಗಿ ಹೇಳ್ಬೇಕಂತಂದ್ರೆ ಇವೇನ್ battery saver ಅಪ್ಲಿಕೇಶನ್ಗಳು ಇದಾವಲ್ಲ, ಇವು ಕಂಪ್ಲೀಟ್ಲಿ ಯೂಸ್ಲೆಸ್ ಅಪ್ಲಿಕೇಶನ್ಗಳು ಇವು. ಇಂಥ ಯೂಸ್ಲೆಸ್ ಅಪ್ಲಿಕೇಶನ್ ಯೂಸ್ ಮಾಡೋಕ್ಕಿಂತ ನಿಮ್ಮ ಫೋನ್ ಒಳಗಡೆ ಇನ್ ಬಿಲ್ಟ್ battery saving mode ಏನು ಬಂದಿರ್ತೈತಲ್ಲ ಅದನ್ನು ಯೂಸ್ ಮಾಡೋದು ಎಷ್ಟೋ ಬೇಕು. ಇಷ್ಟೆಲ್ಲ ಇನ್ಫಾರ್ಮೇಷನ್ ಜೊತೆಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಾತೀನಿ. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಬೇಕಿದ್ರೆ ಶೇರ್ ಮಾಡಿರಿ. ಮತ್ತು ನಾ ಮುಂದೆ ಎಷ್ಟು ವಿಡಿಯೋಸ್ ಹಾಕ್ತೀನಿ ಆ ವಿಡಿಯೋಸ್ನೆಲ್ಲನೂ ನೀವು ನೋಡ್ಬೇಕಂತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮ್ಗೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ.